ಹೇಳ್ತಾರೆ. ಯಾಕೆಂದ್ರೆ ಒಂದು ಸಂದರ್ಭ ಬರ್ತದೆ, ವಾಲ್ಮೀಕಿ ರಾಮಾಯಣ ಹೇಳುತ್ತದೆ ಪಾದಸ್ಪರ್ಶದಿಂದ ಕಲ್ಲು ಕನ್ಯೆ ಆಯಿತು. ಆದರೆ ಆಚಾರ್ಯ ತಾತ್ಪರ್ಯ ನಿರ್ಣಯ ಹೇಳುತ್ತದೆ ದರ್ಶನ ಸ್ವದರ್ಶನಾನ್ ಮಾನುಷತಾಮುಪೇತಾಂ. ಪರಮಾತ್ಮ ಕರುಣಾಪೂರ್ಣವಾದ ದೃಷ್ಟಿಯನ್ನು ಅದರ ಮೇಲೆ ಹಾಯಿಸಿದ ಕಲ್ಲು ಕನ್ಯೆ ಆಯಿತು ಅಂತ. ಈ ಸಂದರ್ಭ ಬಂದಾಗ ಎಲ್ಲರೂ ಹೇಳ್ತಕ್ಕಂಥದ್ದು ನೇಹನ ನಾಸ್ತಿ ಕಿಂಚನ. ಅಷ್ಟು ನಾವು ಹೇಳಿ ಬಿಟ್ಬಿಡ್ತೇವೆ. ಅವನ ಕಣ್ಣು ಕಾಲಾಗಬಹುದು, ಕಾಲು ಕಣ್ಣಾಗಬಹುದು. ಹಾಗಲ್ಲ, ಅಲ್ಲೊಂದು ಸ್ವಾರಸ್ಯ ಇದೆ. ಅವನ ಕಾಲಿನಲ್ಲಿಯೂ ಕಣ್ಣಿದೆ, ಅವನ ಕಾಲೇ ಒಂದು ಪರಮಾತ್ಮನ ರೂಪ. ಹೇಗೆ? ನವನಾರಿ ಕುಂಜರದಂತೆ, ಪಂಚನಾರಿ ತುರಗದಂತೆ. ಒಬ್ಬ ವ್ಯಕ್ತಿ ತಾನು ಚಿತ್ರಕಾರ ಭಂಗ್ಯಂತರದಿಂದ, ಅಂದ್ರೆ ವಿಶಿಷ್ಟವಾದ ಭಂಗಿಯಲ್ಲಿ 5 ಹೆಣ್ಣು ಮಕ್ಕಳನ್ನು ರಚಿಸಿದರೆ ಅದು ಕುದುರೆಯಂತೆ ಕಾಣಿಸ್ತದೆ. 9 ಹೆಣ್ಣು ಮಕ್ಕಳನ್ನು ಒಂದು ಭಂಗಿಯಲ್ಲಿ ಚಿತ್ರಿಸಿದರೆ ಅದು ದೂರದಿಂದ ನೋಡುವಾಗ ಆನೆಯಂತೆ ಕಾಣಿಸ್ತದೆ. ಹತ್ತಿರ ಹೋದಾಗ ಆನೆಯ ಸೊಂಡಿಲು ಒಂದು ಹೆಣ್ಣು, ಹೊಟ್ಟೆಯೂ 2 ಹೆಣ್ಣು, 4 ಕಾಲುಗಳು 4 ಹೆಣ್ಣು. ಹೇಗೋ ಹಾಗೆ ದೇವರ ಕಣ್ಣು ದೂರದಿಂದ ನೋಡ್ಲಿಕ್ಕೆ ಕಣ್ಣು, ಹತ್ತಿರ ಹೋಗಿ ನೋಡಿದರೆ ಆ ಕಣ್ಣಿಗೂ ಒಂದು ಕಣ್ಣು ಇದೆ, ಕೈ ಇದೆ, ಕಾಲಿದೆ. ಅದನ್ನು ಇನ್ನೂ ದಿಟ್ಟಿಸಿ ನೋಡಿದರೆ ಆ ಕಣ್ಣಿನ ಒಳಗಿರುವ ರೂಪ ಇದೆಯಲ್ಲ, ಕಣ್ಣೇ ಒಂದು ರೂಪ, ಆ ಕಣ್ಣಿನ ಕಣ್ಣಿಗೂ ಕಣ್ಣು ಕೈ ಕಾಲಿದೆ. ಆದ್ದರಿಂದ ಅವನ ಪ್ರತಿಯೊಂದು ರೂಪವೂ ಅನಂತ, ಆ ಅನಂತ ರೂಪಗಳು ಮತ್ತೆ ಅನಂತ. ಹೀಗೆ ಅವನ ರೂಪಗಳಿಗಾಗಲಿ, ಅವತಾರಗಳಿಗಾಗಲಿ, ಅವರ ಆಯುಧಗಳಿಗಾಗಲಿ ಯಾವುದಕ್ಕೂ ಭೇದ ಇಲ್ಲ ಎನ್ನುವುದನ್ನು ಜಗತ್ತಿಗೆ ತಿಳಿಪಡಿಸಲಿಕ್ಕೋಸ್ಕರ ನಾರಾಯಣ ಮುನಿಗಳನ್ನು ಕಂಡ ಶ್ರೀಮದಾಚಾರ್ಯರು ನಾರಾಯಣ ಮುನಿಗಳನ್ನು ನೋಡುತ್ತಾ ಪರಮಾತ್ಮನ ಅನಂತ ರೂಪಗಳನ್ನು ಇಲ್ಲಿ ಚರ್ಚೆ ಮಾಡುತ್ತಾರೆ. ಮತ್ಸ್ಯ, ಹಯಗ್ರೀವ, ಕೂರ್ಮ, ವರಾಹ, ನಾರಸಿಂಹ, ತಾಪಸ, ವಾಮನ, ಬುದ್ಧ, ಅದೇ ರೀತಿಯಾಗಿ ಪರಶುರಾಮ, ವೇದವ್ಯಾಸ ರೂಪ, ಮತ್ತೆ ರಾಮಕೃಷ್ಣ ಅವತಾರದ ರೂಪಗಳನ್ನು, ರಾಮಕೃಷ್ಣ ಅವತಾರದ ಚರಿತ್ರೆಯನ್ನೇ ಅವರು ಇಲ್ಲಿ ವರ್ಣನೆ ಮಾಡುತ್ತಾರೆ. ಅದಾದ ಮೇಲೆ ಮುಂದೆ ಮಹಿದಾಸ ಮತ್ತು ಕಲ್ಕಿ, ಯಜ್ಞ, ಕಪಿಲ, ಧನ್ವಂತರಿ, ಮೋಹಿನಿ ರೂಪಗಳನ್ನೆಲ್ಲ ವರ್ಣನೆ ಮಾಡುತ್ತಾ ದತ್ತಾತ್ರೇಯ, ವೃಷಭ, ಹಂಸ, ಕುಮಾರ ರೂಪಗಳನ್ನೆಲ್ಲ ವರ್ಣನೆ ಮಾಡುತ್ತಾರೆ. ಇಷ್ಟೆಲ್ಲ ವರ್ಣನೆ ಮಾಡಿ ಕೊನೆಗೆ ಹೇಳ್ತಾ ಇದ್ದಾರೆ, ಪರಮಾತ್ಮನ ರೂಪ ಏನೆಂದು ಹೇಳಲಿ, ಎಷ್ಟು ಅಂತ ಹೇಳಲಿ. ಪರಮಾತ್ಮನೇ ಸತತಮೇಕರೂಪಿಣೆ, ದಶರೂಪಿಣೆ, ಶತಸಹಸ್ರ ರೂಪಿಣೆ, ಅವಿಕಾರಿಣೆ, ಸ್ಫುಟಮನಂತ ರೂಪಿಣೆ, ಸುಖಚಿತ್ ಸಮಸ್ತ ತನವೇ ನಮೋ ನಮಃ. ಪರಮಾತ್ಮನ ರೂಪ ಇಷ್ಟು ಅಂತಲ್ಲ. ಪರಮಾತ್ಮ ಮೊದಲಿಗೆ ಒಬ್ಬನಾಗಿದ್ದ, ನಾರಾಯಣ ಅಂತ ಪರಮಾತ್ಮನ ರೂಪ.
ಆ ನಾರಾಯಣ ರೂಪದಿಂದ ಮೊದಲಿಗೆ 5 ರೂಪ ಆಯಿತು. ಅಂದರೆ ನಾರಾಯಣನಿಂದ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ. ಅದು ಪಂಚರೂಪೋಪಾಸನೆ. ನಾವು ತುಂಬ ವ್ಯಾಪಕವಾಗಿ ನಾವು ಅದನ್ನು ನೋಡುತ್ತೇವೆ. ಪಂಚರೂಪೋಪಾಸನೆ ಅತ್ಯಂತ ಮುಖ್ಯ. ಯಾಕೆಂದರೆ ಎಲ್ಲ ಕಡೆಯಲ್ಲೂ ಒಂದು ಊಟದಲ್ಲಿಯೂ ಪಂಚರೂಪೋಪಾಸನೆ ಇದೆ, ಅಥವಾ ನಮ್ಮ ಉಸಿರಾಟದಲ್ಲೂ ಪಂಚರೂಪೋಪಾಸನೆ ಇದೆ. ಐದಿಲ್ಲದೆ ನಮ್ಮ ಜೀವನವೇ ಇಲ್ಲ. ಆದ್ದರಿಂದಾಗಿ ಆ 5 ಮೊದಲಿಗೆ ಬಂದದ್ದು. ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ. ಅದರ ಉತ್ಪತ್ತಿ ಕ್ರಮದಲ್ಲಿ ನೋಡೋದಾಯಿತು ಅಂತಾದರೆ ನಾರಾಯಣ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ, 5. ಐದಾದ ಮೇಲೆ ಪರಮಾತ್ಮ 10 ರೂಪವನ್ನು ತೆಗೆದುಕೊಂಡ. ಮತ್ಸ್ಯಕೂರ್ಮ ವರಾಹಶ್ಚ ನಾರಸಿಂಹಶ್ಚ ವಾಮನ ರಾಮೋ ರಾಮಶ್ಚ ಕೃಷ್ಣಶ್ಚ ಬುದ್ಧ ಕಲ್ಕಿ ನಮೋಸ್ತುತೆ ಎಂಬುದಾಗಿ ಹೇಳಿದಂತೆ 10 ರೂಪಗಳನ್ನು ತೆಗೆದುಕೊಂಡ. ಹತ್ತಿದ್ದದ್ದು 100 ಆಯಿತು, 100 ಇದ್ದದ್ದು 1000 ಆಯಿತು. ಅನಂತ ರೂಪಗಳನ್ನು ತೆಗೆದುಕೊಂಡ. ಸುಖ ಚಿತ್, ಜ್ಞಾನ ಮತ್ತು ಸುಖ ಇವುಗಳೇ ಅವನ ಶರೀರ. ನಮ್ಮಂತೆ ಪಾಂಚಭೌತಿಕ ಶರೀರ ಅವನಲ್ಲಿಲ್ಲ. ಅವನ ರೂಪಗಳು ಹೇಗೆ ಅಂದರೆ ಭಾಗವತ ತುಂಬ ಸುಂದರವಾಗಿ ಅದನ್ನು ಹೇಳುತ್ತೆ. ತೇಜೋ ವಿನಿಮಯ, ಒಂದು ದೀಪದಿಂದ ಸಾವಿರಾರು ದೀಪಗಳನ್ನು ಹಚ್ಚುವಂತೆ ಆ ದೀಪ, ಹಚ್ಚಿದ ದೀಪವು ಮೊದಲಿದ್ದ ದೀಪವು ಎರಡು ಸಮಾನವಾಗಿರ್ತಕ್ಕಂಥ ಸಾಮರ್ಥ್ಯ. ಹೀಗೆ ಯಾರು ಅರ್ಥ ಮಾಡ್ಕೊಳ್ಬಾರ್ದು. ಹಚ್ಚಿದ ದೀಪದ ಮೇಲೆ ಕೈ ಇಡ್ಬೋದು, ಸುಡಲ್ಲ, ಯಾಕಂದ್ರೆ ಅದು ಹಚ್ಚಿದ ದೀಪ. ಮೊದಲಿದ್ದ ದೀಪ ಆದರೆ ಕೈ ಇಟ್ಟರೆ ಸುಡುತ್ತೆ ಅಂತ ಯಾರು ಅರ್ಥ ಮಾಡ್ಕೊಳ್ತಾರ? ಹಚ್ಚಿದ ದೀಪದಿಂದಲೂ ಕೂಡ ಅದು ಕೈ ಇಟ್ಟರೆ ನಮ್ಮ ಕೈ ಸುಟ್ಟೆ ಸುಡುತ್ತದೆ, ಮೊದಲಿದ್ದ ದೀಪದಿಂದಲೂ ಸುಡುತ್ತದೆ. ಹಚ್ಚಿದ ದೀಪದಿಂದ ಹಚ್ಚಿಕೊಂಡ್ರು 1000 ದೀಪ ಹಚ್ಚಬಹುದು, ಮೊದಲಿದ್ದ ದೀಪದಿಂದ ಹಚ್ಚಿಕೊಂಡ್ರು 1000 ದೀಪ ಹಚ್ಚಬಹುದು. ಹಾಗೆ ಪರಮಾತ್ಮನ ಹಚ್ಚಿದ ದೀಪಕ್ಕೂ ಮೂಲದಲ್ಲಿ ಇದ್ದ ದೀಪಕ್ಕೂ ಹೇಗೆ ವ್ಯತ್ಯಾಸವಿಲ್ಲವೋ ಹಾಗೆ ಪರಮಾತ್ಮನ ಮೂಲ ರೂಪಕ್ಕೂ ಅವನು ತೆಗೆದುಕೊಂಡ ಅವತಾರ ರೂಪಗಳಿಗೂ ಯಾವ ವ್ಯತ್ಯಾಸವೂ ಇಲ್ಲ. ಎಲ್ಲವೂ ಕೂಡ ಸುಖ ಮತ್ತು ಚಿತ್ ಇದೇ ಶರೀರವಾಗಿ ಉಳ್ಳಂತಹ ರೂಪಗಳು ಎನ್ನುವುದನ್ನೆಲ್ಲ ಅಲ್ಲಿ ವರ್ಣನೆ ಮಾಡುತ್ತಾರೆ. ಈ ರೀತಿಯಾಗಿ ಚಿಂತನೆ ಮಾಡಿ ಅಲ್ಲಿ ಪ್ರಣನಾಮ ಆ ನಾರಾಯಣ ಮುನಿಗಳಿಗೆ ನಮಸ್ಕಾರ ಮಾಡತಕ್ಕಂಥವರಾಗಿದ್ದಾರೆ ಆಚಾರ್ಯ ಮಧ್ವರು. ನಾರಾಯಣ ಮುನಿಗಳಿಗೆ ನಮಸ್ಕಾರ ಮಾಡಿದಾಗ ನಾರಾಯಣ ಮುನಿಗಳು ಮಧ್ವಾಚಾರ್ಯರಿಗೆ ಆಶೀರ್ವಾದ ಮಾಡಿ ವೇದವ್ಯಾಸ ದೇವರು ಮತ್ತು ನಾರಾಯಣ ಮುನಿಗಳು ಇಬ್ಬರು ಬಿಗಿದಪ್ಪಿಕೊಂಡ್ರು. ಪರಸ್ಪರ ಗೌರವವನ್ನೆಲ್ಲ ಸ್ವೀಕಾರ ಮಾಡಿದ ಮೇಲೆ ಅವರಿಬ್ಬರು ವೇದಿಕೆಯಲ್ಲಿ ಕುಳಿತುಕೊಂಡ್ರು. ಅಲ್ಲೇ ಪಕ್ಕದಲ್ಲಿ ಕೆಳಗಿನ ವೇದಿಕೆಯಲ್ಲಿ ಆಚಾರ್ಯ ಮಧ್ವರು ಕುಳಿತುಕೊಳ್ತಕ್ಕಂಥವರಾಗಿದ್ದಾರೆ. ಇದಾದ ಮೇಲೆ ಆಚಾರ್ಯ ಮಧ್ವರಿಗೆ ನಾರಾಯಣ ಮುನಿಗಳ ಆದೇಶ ಮಾಡ್ತಾರೆ, ಇಷ್ಟರವರೆಗೂ ನೀವು ಎಲ್ಲರ ವಿಶ್ವಾಸ ಸಂಪಾದನೆ ಮಾಡಬೇಕಿತ್ತು, ಅದಾಗಿದೆ. ಈಗ ನಿಮ್ಮ ವಾಣಿ ಅದು ಒಂದು ರೀತಿಯಾಗಿ ಎಲ್ಲರನ್ನೂ ಕೂಡ ಕಟ್ಟಿ ಹಾಕ್ತದೆ. ಆದ್ದರಿಂದ ಇಡೀ ಲೋಕ ತಮಗಿಚ್ಛೆ ಬಂದಂತೆ ಸೂತ್ರಗಳಿಗೆಲ್ಲ ಅರ್ಥ ಮಾಡಿ ಸೂತ್ರದ ನಿಜವಾದ ಅರ್ಥ ಏನು ಅಂತ ಜಗತ್ತಿಗೆ ಕಾಣದಂತೆ ಇರುವಂಥ ಸ್ಥಿತಿಗೆ ಬಂದಿದೆ. ಹಾಗೆ ಎಲ್ಲರೂ ತಂದೊಡ್ಡಿದ್ದಾರೆ. ಅಪಿಧಾಯ ಸೂತ್ರ ಹೃದಯಂ ಸತಾಂ ಪ್ರಿಯಂ ಪ್ರವಿಧಾಯ ಭಾಷ್ಯ ಮಧುನಾ ನಿಜೇಚ್ಛಯ. ನಿಜೇಚ್ಛಯ, ತಮಗೇನು ಇಚ್ಛೆ ಬಂತು ಅದು ಬರೆದು ಬಿಟ್ರು. ಇದು ಶ್ರುತಿ ಸಮ್ಮತವೋ ಎನ್ನುವುದನ್ನು ಯಾರೂ ಕೂಡ ವಿಚಾರ ಮಾಡಲಿಕ್ಕೆ ಹೋಗಲಿಲ್ಲ. ಆದ್ದರಿಂದಾಗಿ ನೀವು ಈಗೇನು ಮಾಡಬೇಕು? ಕುರುಸೂತ್ರ ಭಾಷ್ಯಂ ಅವಿಲಂಬಿತಂ ವ್ರಜೇ ಸುಮತೇನ ಯೋಜಯ ಕವೇ ಶ್ರುತಿ ಸ್ಮೃತಿ. ಶ್ರುತಿ ಸ್ಮೃತಿಗಳು ಇದರ ಅರ್ಥ ಏನು ಅನ್ನುವುದನ್ನು ನೀವು ಯೋಜನೆ ಮಾಡಿ, ಸೂತ್ರಗಳಿಗೆ ನಿಜವಾದ ತಾತ್ಪರ್ಯ ಏನು ಅನ್ನುವುದನ್ನು ನೀವು ದಾಖಲು ಮಾಡಿ ಸಜ್ಜನ ವೃಂದವನ್ನು ಆಶೀರ್ವದಿಸ್ರಿ. ಆದ್ದರಿಂದ ಬೇಗ ಇಲ್ಲಿಂದ ತೆರಳರಿ ಎಂಬುದಾಗಿ ಅವರು ಸೂತ್ರ ಭಾಷ್ಯವನ್ನು ಮಾಡಲಿಕ್ಕೆ ಅಪ್ಪಣೆ ಮಾಡಿದಾಗ ಆಚಾರ್ಯ ಮಧ್ವರಿಗೆ ಅತ್ಯಂತ ದುಃಖ ಆಯ್ತಂತೆ. ಆಚಾರ್ಯ ಮಧ್ವರು ಕೇಳಿಕೊಳ್ತಾ ಇದ್ದಾರೆ, ಅಲ್ಲ, ಭವತೋರಿತ ಸತತ ಸೇವನಾಮೃತೆ ಮಮ ಮಂಕ್ತು ಮಸ್ತು ಭಗವನ್ನನುಗ್ರಹ ನಲಭೇಯ ವಲ್ಲಭತಮೇ ದೃಶಂ ಸುಖಂ ಜಗತಾಂ ತ್ರಯೇಪಿ ಜಗದೇಕ ಮಂಗಲಂ. ನಿಮ್ಮ ಸೇವಾ ಏನಿದೆಯಲ್ಲ ಅದೇ ಒಂದು ದೊಡ್ಡ ಅಮೃತ. ಆ ಅಮೃತದಲ್ಲಿ ನಾನು ಮಿಂದೇಳಬೇಕು, ಈ ಅವಕಾಶ ನನಗೆ ಕೊಡಿ, ಇಲ್ಲಿಂದ ಹೋಗಿ ಅಂತ ಹೇಳಬೇಡಿ. ಯಾಕೆಂದ್ರೆ ನಿಮ್ಮ ಸೇವೆ ಮಾಡಿದಾಗ ಏನೊಂದು ಆನಂದ ಆಗ್ತದೆ, ಈ ಆನಂದ ಮೂರು ಲೋಕದಲ್ಲಿ ಎಲ್ಲಿಯೂ ಸಿಗೋಲ್ಲ, ಏನು ಮಾಡಿದ್ರೂ ಆ ಆನಂದ ದೊರೆಯೋಲ್ಲ. ಆದ ಕಾರಣ ನನಗೆ ಇದನ್ನು ಅವಕಾಶ ಮಾಡಿಕೊಡಿ, ದಯವಿಟ್ಟು ನಾನು ಇಲ್ಲಿಯೇ ಇರ್ತೇನೆ. ಯಾವುದೋ ಒಂದು ಕಾರಣ ಹೇಳಿ ಯಾವುದೋ ಒಂದು ಕೆಲಸವನ್ನು ನನಗೆ ಕೊಟ್ಟು ಇಲ್ಲಿಂದ ತೆರಳು ಅಂತ ಹೇಳಬೇಡಿ ಅಂತ ಶ್ರೀಮದಾಚಾರ್ಯರು ಕೇಳಿಕೊಳ್ತಾರೆ. ಮತ್ತೆ ಭಾಷ್ಯ ಸೂತ್ರ ಭಾಷ್ಯ ಮಾಡುವಂತ ಹೇಳಿದ್ದಾರೆ. ಆ ಕೆಲಸಕ್ಕೇನಾದ್ರು ಪರಿಹಾರ ಬೇಕಲ್ಲ, ಅದನ್ನು ಶ್ರೀಮದಾಚಾರ್ಯರೇ ಪ್ರಶ್ನೆ ಮಾಡ್ಕೊಂಡು ಉತ್ತರ ಕೊಡ್ತಾರೆ. ಇದು ಕಲಿಕಾಲ. ಈ ಕಲಿಕಾಲದಲ್ಲಿ ಸಜ್ಜನರು ಎಲ್ಲಿದ್ದಾರೆ? ಕಲಿಕಾಲ ಕಾಲಿತ ಗುಣೇ ಧರಾತಲೆ ಸುಜನೋ ನೂನ ಮಧುನಾಸ್ತಿ ಯೋಗಧೀ. ಕಲಿಕಾಲದಿಂದಾಗಿ ಆ ಕಲಿ ತನ್ನ ಪ್ರಭಾವವನ್ನು ಎಲ್ಲರಲ್ಲೂ ಬೀರಿದ್ದಾನೆ. ಅದರಿಂದ ಇದರಿಂದಾಗಿ ಲೋಕದಲ್ಲಿ ಸಜ್ಜನರೇ ಇಲ್ಲ. ಸಜ್ಜನರೇ ಇಲ್ಲದೆ ಇರತಕ್ಕಂತಹ ಈ ಘೋರ ಸ್ಥಿತಿಯಲ್ಲಿ ಯಾರ ಎದುರು ನಾನು ಹೋಗಿ ನನ್ನ ಸೂತ್ರ ಭಾಷ್ಯವನ್ನು ಬರೆದಿದ್ದನ್ನು ಓದ್ರಿ ಅಂತ ಕೇಳಿಕೊಳ್ಳಿ, ಯಾರಿಗೋಸ್ಕರ ಬರೀರಿ?
ಯಾರೋ ಒಬ್ಬ ಅಗಸ ಬಂದನಂತೆ, ಒಂದು ಊರಿಗೆ ಬಂದ. ಯಾಕೆಂದ್ರೆ ತಾನು ಮೊದಲು ಒಂದು ಊರಲ್ಲಿದ್ದ, ಆ ಊರಲ್ಲಿ ತುಂಬ ಜನ ಬಂದರು. ತುಂಬ ಜನ ಬೇರೆ ಬೇರೆ ಅಗಸರು ಬಂದಿದ್ದರಿಂದಾಗಿ ನನಗೇನು ಕೆಲಸ ಇಲ್ಲ ಇಲ್ಲಿ, ನಾನು ಬೇರೆ ಊರು ನೋಡ್ಕೊಳ್ಳೋಣ ಅಂತ ಇನ್ನೊಂದು ಊರಿಗೆ ಬಂದ. ಆ ಊರಿಗೆ ಬಂದ ಮೇಲೆ ಗೊತ್ತಾಯಿತು ಇಲ್ಲೂ ನನಗೆ ಕೆಲಸ ಇಲ್ಲ ಅಂತ. ಹಾಗಾದ್ರೆ ಅಲ್ಲಿ ತುಂಬ ಜನ ಇದ್ರು ಅಂತ ಅಭಿಪ್ರಾಯನೋ? ಇದ್ರು ಅಂತ ಅಭಿಪ್ರಾಯ ಅಲ್ಲ, ಇರುವವರು ಯಾರು ಬಟ್ಟೆ ಹಾಕ್ತಿರ್ಲಿಲ್ಲ ಅಂತ ಅಭಿಪ್ರಾಯ. ಅಲ್ಲಿ ತನಗೆ ಅವರು ಏನಾದರೂ ಅದನ್ನು ಬಳಸಿಕೊಳ್ತಾ ಇದ್ರೆ, ಅವರು ಇನ್ನೂ ತುಂಬ ಆದಿಮಾನವರಾಗಿದ್ರು, ಮರಗಿಡಗಳು ಅದು ಇದು ಅವುಗಳನ್ನೇ ವ್ಯವಸ್ಥೆ ಮಾಡಿಕೊಂಡು ತಮ್ಮ ಜೀವನ ನಡೆಸ್ತಾ ಇದ್ದವರು. ಆದ್ರಿಂದ ಇನ್ನೂ ಬಟ್ಟೆಯೇ ಅಲ್ಲಿ ಬಂದಿರಲಿಲ್ಲ. ಬಟ್ಟೆ ಇದ್ರೆ ಒಗಿಲಿಕ್ಕೆ ಕೆಲಸ ಇದೆ, ಅದೇ ಇಲ್ಲ ಅಂದಮೇಲೆ ನಾನೇನು ನಗ್ನ ಕ್ಷಪಣಕೆ ದೇಶೆ ರಜಕ ಕಿಂ ಕರಿಷ್ಯತಿ ಅಂತ ಹೇಳಿದ ಹಾಗೆ ಈ ಕಲಿಯುಗದಲ್ಲಿ ನಾನು ಬರೆದದ್ದು ಯಾರು ಓದಬೇಕು, ಯಾರಿಗೋಸ್ಕರ ಬರೀಲಿ? ಎಲ್ಲರೂ ಕೂಡ ಈ ಕಲಿಯ ಪ್ರಭಾವಕ್ಕೊಳಗಾಗಿ ಎಲ್ಲರೂ ಕೂಡ ಒಳ್ಳೆಯವರು ಅಂತ ಯಾರು ಇಲ್ವೇ ಇಲ್ಲ. ಅಧುನಾ ಸುಜನಃ ನ ಅಸ್ತಿ ಯೋಗ್ಯಧೀಹಿ, ಯೋಗ್ಯವಾದ ಬುದ್ಧಿ ಉಳ್ಳವರು, ನಾನು ಹೇಳಿದ್ರೆ ತಿಳ್ಕೊಳ್ಳುವಂತಹ ಯೋಗ್ಯವಾದ ಮತಿ ಉಳ್ಳವರು ಒಬ್ಬರೂ ಇಲ್ಲ. ಅದರಿಂದ ನಾನು ಯಾರಿಗೋಸ್ಕರ ಈ ಸೂತ್ರಗಳನ್ನೆಲ್ಲ ಬರೀಲಿ, ಈ ದೊಡ್ಡ ಪ್ರಯಾಸ ಯಾರಿಗೋಸ್ಕರ ಮಾಡಲಿ? ಆದ್ದರಿಂದ ನಾನು ಅಲ್ಲಿ ಹೋಗದೆ ಇಲ್ಲೇ ಇದ್ರೆ ನಿಮ್ಮ ಸೇವೆ ಆದರೂ ನನಗೆ ಸಿಗುತ್ತದೆ ಅಂತ ಹೇಳಿದಾಗ ನಾರಾಯಣ ಮುನಿಗಳು ಅತ್ಯಂತ ಸುಂದರವಾಗಿ ಉತ್ತರ ಕೊಡ್ತಾರೆ. ಆಚಾರ್ಯರೇ, ನೀವು ಸರ್ವಜ್ಞರು, ನಿಮಗೂ ಗೊತ್ತಿದು, ಆದರೆ ನಿಮಗೆ ನಮ್ಮ ಸೇವೆಯಲ್ಲಿ ಅತಿಶಯವಾದ ಭಕ್ತಿ ಇರೋದ್ರಿಂದ ಈ ಮಾತಾಡಿಸ್ತಾ ಇದೆ. ಆದರೆ ನಿಮಗೂ ಅಲ್ಲಿ ಒಳ್ಳೊಳ್ಳೆ ಗುಣವುಳ್ಳವರು ಇದ್ದಾರೆ ಅಂತ ಗೊತ್ತು. ಆದರೆ ಅದು ಹೇಗಾಗಿದೆ ಅಂದರೆ, ಒಂದು ದೊಡ್ಡ ಮುತ್ತನ್ನು ತೆಗಿತಕ್ಕಂಥ ಕಾರ್ಖಾನೆ, ಅಲ್ಲಿ ಮುತ್ತು ತೆಗಿತಾರೆ. ಕಾರ್ಖಾನೆಗೆ ಹೋಗಿ ನಾವು ಮುತ್ತು ತಗೊಳ್ತೇವೆ ಅಂತ ಯಾರಾದರೂ ಪ್ರತಿಜ್ಞೆ ಮಾಡಿದರೆ ಮುತ್ತೇ ಬೇಡ ಅನ್ನಿಸ್ತದೆ. ಯಾಕೆಂದ್ರೆ ತೆಗೆದಾಗ ಅಷ್ಟು ಚಂದ ಕಾಣೋಲ್ಲ. ಅದಕ್ಕೆ ಸಂಸ್ಕಾರ ಮಾಡಬೇಕು. ಅದಕ್ಕೆ ಆದ ಒಂದು ನೀರು ಅಂತ ಇರ್ತದೆ, ಶುದ್ಧವಾದ ನೀರು. ಶುದ್ಧವಾದ ನೀರಿನಲ್ಲಿ ಅದು ಹಾಕಿ ಅದರಲ್ಲಿರ್ತಕ್ಕಂತಹ ಮಾಲಿನ್ಯವನ್ನೆಲ್ಲ ತೊಳೆದು ಅದು ಜಗತ್ತಿಗೆ ಚಂದ ಕಾಣುವಂತೆ ಒಬ್ಬ ವ್ಯಕ್ತಿ ಮಾಡಿದಾಗ ಆಗ ಇದು ಹೈದ್ರಾಬಾದ್ ಮುತ್ತು ಮತ್ತಿನ್ಯಾವುದೋ ಮುತ್ತು ನನಗೆ ಬೇಕು ನನಗೆ ಬೇಕು ಅಂತ ಅದ್ರ ಹಿಂದೆ ಜನ ನಿಲ್ಲೋದು ಯಾವಾಗ? ಅದಕ್ಕೆ ಸಂಸ್ಕಾರ ಆಗಬೇಕು. ಸಂಸ್ಕಾರ ಆಗದೆ ಹೋದರೆ ಅದು ಕೊಳಕೆ ಇರ್ತದೆ, ಅದು ಯಾರಿಗೂ ಬೇಡ. ಆದರೆ ಅದು ಎಲ್ಲರಿಗೂ ಬೇಕಾಗುವಂತೆ ಆಗಲಿಕ್ಕೆ ನೀರು, ಗೋ ಗೋ ಅಂದರೆ ನೀರು, ಆ ನೀರು ಹಾಕಿ ತೊಳೆದಾಗ ಅದು ಹೇಗೆ ಎಲ್ಲರಿಗೂ ಬೇಕಾಗುತ್ತದೋ ಹಾಗೆ ಈ ಭೂಲೋಕದಲ್ಲಿಯೂ ಕೂಡ ಸಾತ್ವಿಕ ಮುತ್ತುಗಳಿವೆ.
ಒಳ್ಳೆ ಮುತ್ತಿನಂತಹ ಜನರಿದ್ದಾರೆ, ಭಗವದ್ಭಕ್ತರಿದ್ದಾರೆ. ಅವರೆಲ್ಲರೂ ಕೂಡ ಕಾರ್ಖಾನೆಯಲ್ಲಿ ಇಟ್ಟ ಮುತ್ತಿನಂತೆ ಅವರು ಈ ಕಲಿಕಾಲದ ಪ್ರಭಾವದಿಂದಾಗಿ ಕಲ್ಮಶದಿಂದ ಕೂಡಿದವರಾಗಿದ್ದಾರೆ. ಅವರನ್ನು ನಿಮ್ಮ ಶಾಸ್ತ್ರವೆಂಬ ಮಾತುಗಳು, ಶಾಸ್ತ್ರದ ಮಾತುಗಳೆಂಬ ನೀರು, ಆ ನೀರಿನಿಂದ ತೊಳಿಬೇಕು. ತೊಳೆದಾಗ ಅವರೆಲ್ಲ ಶುದ್ಧರಾಗುತ್ತಾರೆ. ನಿಮ್ಗೆ ಅದೇ ಕೆಲಸ. ನೀವು ಆ ಕೆಲಸ ಮಾಡಿ ಹೇಗೆ ನೀರು ಶುದ್ಧ ಆಗಬೇಕು ಅಂದ್ರೆ ಒಂದು ಮೀನು ಬಿಡ್ತಾರೆ, ಮೀನು ಬಿಟ್ಟರೆ ನೀರು ಶುದ್ಧ ಆಗುತ್ತದೆ. ಹಾಗೆ ಒಂದೊಂದಕ್ಕೊಂದೊಂದು ಶುದ್ಧೀಕರಣದ ಕ್ರಮ. ಹಾಗೆ ಈ ಜಗತ್ತಿನಲ್ಲಿ ಇರುವ ಸಜ್ಜನರು, ಆ ಸಜ್ಜನರಲ್ಲಿ ಇರತಕ್ಕಂತಹ ಏನು ಕಲ್ಮಶ ಇದೆ, ಆ ಕಲ್ಮಶ ಶಾಸ್ತ್ರದ ಮಾತುಗಳಿಂದ ದೂರಾಗಿ ವೈಷ್ಣವಿ ಭಕ್ತಿ ಅನ್ನೋದು ಹೆಚ್ಚಾಗಬೇಕು. ಆ ಕೆಲಸ ನಿಮ್ಮಿಂದ ಆಗಬೇಕು. ಆದ್ದರಿಂದ ನೀವು ತಡ ಮಾಡತಕ್ಕಂಥದ್ದು ತರವಲ್ಲ, ನೀವು ಆದಷ್ಟು ಬೇಗ ತೆರಳಬೇಕು ಎಂಬುದಾಗಿ ಈ ರೀತಿಯಾಗಿ ಹೇಳಿದಾಗ ಅದನ್ನು ಶಿರಸಾ ಸ್ವೀಕಾರ ಮಾಡಿದರು ಆಚಾರ್ಯ ಮಧ್ವರು. ಆಯಿತು, ನಾನು ಸೂತ್ರ ಭಾಷ್ಯವನ್ನು ರಚನೆ ಮಾಡುತ್ತೇನೆ, ನಿಮ್ಮಪ್ಪಣೆಯಂತೆ ಈಗಿಂದೀಗಲೇ ತೆರಳುತ್ತೇನೆ ಅಂತ ನಾರಾಯಣ ಮುನಿಗಳಿಗೆ ಹೇಳಿ ಮತ್ತೆ ಇತ್ತ ಏಕಾಂತದಲ್ಲಿ ವ್ಯಾಸಾಶ್ರಮಕ್ಕೆ ಬಂದು ವೇದವ್ಯಾಸ ದೇವರಿಗೂ ನಮಸ್ಕಾರ ಮಾಡಿ ಅಲ್ಲಿಂದ ಅವರು ತೆರಳುವ ಒಂದು ಸಂಕಲ್ಪವನ್ನು ಮಾಡುತ್ತಾರೆ. ಆ ಎಲ್ಲ ಕಥಾಭಾಗವನ್ನು ಕೂಡ 9ನೇ ಸರ್ಗದಲ್ಲಿ ನಾರಾಯಣ ಪಂಡಿತಾಚಾರ್ಯರು ಪರಮ ಸುಂದರವಾಗಿ ವರ್ಣನೆ ಮಾಡಿದ್ದಾರೆ. ಹೇಗೆ ಅವರ ಮುಂದಿನ ಪ್ರಯಾಣ ಮತ್ತು ಗ್ರಂಥ ರಚನೆ, ಅದರ ಪ್ರಚಾರ ಈ ಸಮಾಜದಲ್ಲಿ ಹೇಗಾಯಿತು, ಅದರ ಪ್ರಭಾವದಿಂದಾಗಿ ಸಮಾಜದಲ್ಲಿ ಯಾವ ರೀತಿಯಾದ ಪರಿವರ್ತನೆ ಆಯಿತು ಎಂಬಿತ್ಯಾದಿಯ ಎಲ್ಲ ಕಥಾಭಾಗವನ್ನು ಕೂಡ ನಾವು ನಾಳಿನ ಪ್ರವಚನದಿಂದ ಆಲಿಸೋಣ ಅಂತ ಹೇಳ್ತಾ ಇಂದಿನ ಪ್ರವಚನ ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಜಯತಿ ಹರಿರಚಿಂತ್ಯ ಸರ್ವದೇವೈಕ ವಂದ್ಯ ಪರಮಗುರುರಭೀಷ್ಟಾವಾಪ್ತಿ ಸಜ್ಜನಾನಾಂ ನಿಖಿಲ ಗುಣಗಣಾರ್ಣೋ ನಿತ್ಯ ನಿರ್ಮುಕ್ತ ದೋಷ ಸರಸಿಜ ನಯನೋಸೌ ಶ್ರೀಪತೇರ್ಮಾನದೋನಃ. ಶ್ರೀಕೃಷ್ಣಾರ್ಪಣಮಸ್ತು.